ಇರ್ತೇನೆ. ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಮುಖಾಂತರ ಏನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ನೀಡ್ತಾ ಇದ್ದೀವಿ. ಈ ಮನವಿ ಪತ್ರದ ಉದ್ದೇಶ ಏನಂತಂದ್ರೆ, ಈ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥ ಅವ್ಯವಹಾರ ಮತ್ತು ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥ ಅವ್ಯವಹಾರ, ಅದೇ ರೀತಿ ಇವತ್ತೇನು ಸ್ವಚ್ಛ ಗ್ರಾಮ ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ ಇವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಏನು ಆ ಕಸವನ್ನ ಡಂಪ್ ಮಾಡಬೇಕು, ಆ ಕಸವನ್ನ ಡಂಪ್ ಮಾಡಿದ್ದು ಹಸಿ ಕಸ ಮತ್ತೆ ಒಣ ಕಸ ಅಂತ ಡಿವೈಡ್ ಮಾಡಿ ಆ ಹಸಿ ಕಸದಲ್ಲಿ ಗೊಬ್ಬರವನ್ನ ಮಾಡಿ ಅದನ್ನ ರೈತರಿಗೆ ಕೊಟ್ಟು ಅದರಿಂದ ಬರುವ ಹಣವನ್ನ ಅದು ನಿರ್ವಹಣೆ ಮಾಡಬೇಕು ಅಂತ ಏನು ಇವತ್ತು ಕಾನೂನು ಹೇಳ್ತಾ ಇದೆ. ಈ ಟೋಟಲ್ ಆಗಿ ಈ ಕಾನೂನನ್ನೇ ಉಲ್ಲಂಘನೆ ಮಾಡಿ ಗ್ರಾಮ ಪಂಚಾಯತ್ ಏನ್ ಮಾಡ್ತಾ ಇದೆ, ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಒಬ್ಬ ಚಾಲಕನಿಗೆ ದುಡ್ಡು ಕೊಡ್ತಾರೆ, ಪೆಟ್ರೋಲ್ ಅನ್ನ ತಗೊಳ್ತಾರೆ, ನಿರ್ವಹಣೆಗೆ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ತಗೊಳ್ತಾ ಇದ್ದಾರೆ. ಇದು ಎಷ್ಟು ಮಾತ್ರ ಸರಿ? ಅದು ಯುವ ಗಮನಕ್ಕೆ ಇದೆಯೋ ಇಲ್ವೋ ಅವ್ರ ಗಮನಕ್ಕೆ ಈ ಒಂದು ಇದನ್ನ ತರ್ತಾ ಇದ್ರಿ. ಅದೇ ರೀತಿ ಪಂಪು ಮೋಟರ್ಗಳು, ಈಗ ಕುಡಿಯುವ ನೀರಿನ ಏನೋ ಒಂದು ಇಲಾಖೆ ಇದೆ, ಆ ಇಲಾಖೆಯಿಂದ ಲಕ್ಷಾಂತರ ಮತ್ತು ಕೋಟ್ಯಾಂತರ ರೂಪಾಯಿ ಅನುದಾನ ಬಿಡುಗಡೆ ಆಗ್ತಾ ಇದೆ. ಕುಡಿಯೋ ನೀರು, ಬೋರ್ವೆಲ್ ರಿಪೇರಿ, ಪೈಪ್ ಲೈನಿಂಗು, ಆ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಅನುದಾನ ಬರ್ತಾ ಇದೆ. ಆದ್ರೂ ಸಹ ಈ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಮತ್ತೆ ಅದಕ್ಕೆ ತಗೊಳ್ತಾ ಇದ್ದಾರೆ. ಒಂದು ಬಲ್ಪ್ನ ಬೆಲೆ ಅರ್ಥ ಮಾಡ್ಕೊಂಡ್ರಿ, ಒಂದು ಬಲ್ಪ್ನ ಬೆಲೆಯನ್ನ ಐನೂರು ರೂಪಾಯಿ ಇರೋ ಬಲ್ಪನ್ನ ಐದು ಸಾವಿರ ರೂಪಾಯಿ ಖರೀದಿ ಮಾಡುವಂತ ಪಂಚಾಯತ್ಗಳು ನಮ್ಮ ಬಂಗಾರಪೇಟೆಯಲ್ಲಿ, ಹೈಟೆಕ್ ಗ್ರಾಮ ಪಂಚಾಯತ್ಗಳು ಅಂತಂದ್ರೆ ನಮ್ಮ ಬಂಗಾರಪೇಟೆಯಲ್ಲಿ. ನೀವು ನ್ಯಾಯವಾಗಿ ಹೋಗಿ ನೋಡ್ಬೋದು, ಕೆಲವು ಗ್ರಾಮೀಣ ಭಾಗದಲ್ಲಿ ರಾತ್ರಿ ಹೊತ್ತು ಲೈಟ್ಗಳೇ ಉರಿಯಲ್ಲ, ಆದ್ರೆ ಮೂರು ಬಾರಿ ನಾಲ್ಕು ಬಾರಿ ಬಲ್ಪ್ಗಳನ್ನ ಖರೀದಿ ಮಾಡಿ ಆ ಖರೀದಿ ಮಾಡೋ ನೆಪದಲ್ಲಿ ಅಕ್ರಮವನ್ನ ಎಸಗ್ತಾ ಇದ್ದಾರೆ. ಸುಮಾರಷ್ಟು ಏನು ಇವತ್ತು ಮಾನ್ಯ ಸರ್ಕಾರದ ಒಂದು ಆದೇಶದ ಮೇರೆಗೆ ಏನು ಇದು ಈಗ ಜಮಾಬಂದಿ ಅಂತ ಒಂದು ಸಭೆಗಳನ್ನ ಮಾಡ್ತಾ ಇದ್ದಾರೆ. ಈ ಜಮಾಬಂದಿ ಸಭೆಯನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರ ಗ್ರಾಮ ಪಂಚಾಯತಿ ಒಳಗಡೆ ಕೂತ್ಕೊಂಡು ಗ್ರಾಮ ಪಂಚಾಯತಿ ಕೆಲವೇ ಕೆಲವು ಸದಸ್ಯರುಗಳನ್ನ ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವ್ರನ್ನ ಸೇರಿಸ್ಕೊಂಡು ನಾಮಕಾವಾಸ್ತೆ ಮತ್ತು ದಾಖಲೆಗಳಿಗೋಸ್ಕರ ಗ್ರಾ ಗ್ರಾ ಜಮಾಬಂದಿಯನ್ನ ಮಾಡ್ತಾ ಇದ್ದಾರೆ. ಜಮಾಬಂದಿ ಅಂದ್ರೆ ಏನು? ಪಂಚಾಯತ್ ರಾಜ್ ಆಕ್ಟ್ ಏನ್ ಹೇಳ್ತದೆ? ಆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸುಮಾರು ಮೂವತ್ತರಷ್ಟು ಮೂವತ್ತರಷ್ಟು ಸಾರ್ವಜನಿಕರನ್ನ ಹೊಂದಬೇಕು. ಆ ಸಾರ್ವಜನಿಕರನ್ನ ಹೊಂದಿದಾಗ ಮಾತ್ರ ಆ ಒಂದು ಜಮಾಬಂದಿಗೆ ಅವಕಾಶ ಸಿಗ್ತದೆ ಅಂತ ಹೇಳ್ತಾರೆ. ಮೂರು ಜನ ಇರಲ್ಲ ಆ ಜಮಾಬಂದಿಯಲ್ಲಿ. ಅಂತ ಜಮಾಬಂದಿಗಳು ಇವಾಗ ಅವಶ್ಯಕತೆ ಇದೆಯಾ ಅಂತ ನನ್ನ ಪ್ರಶ್ನೆ. ಇದೇ ತಾಲೂಕು ಪಂಚಾಯತಿಯಲ್ಲಿ ದಿನಾಂಕ ನಾಲ್ಕನೇ ತಾರೀಕು ಒಂದು ಜಮಾಬಂದಿ ಮಾಡ್ತಾರೆ, ಹತ್ತು ಜನ ಇರಲ್ಲ. ಇ ಒ ಅವ್ರ ನೇತೃತ್ವದಲ್ಲಿ ಒಂದು ಜಮಾಬಂದಿ ಮಾಡಿದ್ದಾರೆ.
ಹತ್ತು ಜನ ಇಲ್ಲ ಆ ಒಂದು ಸಭೆ ಒಳಗಡೆ. ಇದು ಯಾವ ರೀತಿ ಜಮಾಬಂದಿಗಳು ಮಾಡ್ತಾ ಇದ್ದೀರಿ, ಯಾವ ಸರ್ಕಾರದ ಒಂದು ಆದೇಶಗಳನ್ನ ತಾವು ಪರಿಪಾಲನೆ ಮಾಡ್ತಾ ಇದ್ದೀರಿ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಈಗ ಸದ್ಯಕ್ಕೆ ನಾವು ಈ ಒಂದು ಬೇಡಿಕೆಗಳನ್ನೆಲ್ಲ ಇಟ್ಟು ನಿಮ್ಗೆ ಮನವಿಯನ್ನ ಕೊಡ್ತಾ ಇದ್ದೀರಿ. ಇದೇನಾದ್ರೂ ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಲಿಲ್ಲ ಅಂತಂದ್ರೆ ಮುಂದೊಂದು ದಿನಗಳಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನ ತಾಲೂಕು ಪಂಚಾಯತ್ ಮುಂಭಾಗದಲ್ಲಿ ಹಮ್ಮಿಕೊಳ್ತೇವೆ ಅಂತ ಕರ್ನಾಟಕ ದಲಿತ ರೈತ ಸೇನೆ ನಿಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ನೀವು ಹೋಗಿ ನೋಡ್ಬೋದು, ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ ಇವತ್ತು ನೀವು ಖರೀದಿ ಮಾಡಿರೋ ಒಂದು ಟೆಂಪೋ ಬೆಲೆ ಹದಿನೈದು ಲಕ್ಷ. ಆ ಹದಿನೈದು ಲಕ್ಷಕ್ಕೆ ಎಷ್ಟು ಕೆಲಸ ಮಾಡ್ಬೇಕಾಗಿರ್ತದೆ. ಅದು ಇವತ್ತು ಕಸ ಎತ್ತಲ್ಲ ಕೆಲವೊಂದು ಪಂಚಾಯತಿಗಳಲ್ಲಿ. ಉಳುವೆಲಿ ಪಂಚಾಯತಿನ ಒಂದು ಎಕ್ಸಾಂಪಲ್ ತಗೊಳ್ಳೋಣ, ನಮ್ದು ಅದೇ ಪಂಚಾಯತಿನ ಅದೇ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ವಾರಕ್ಕೊಂದ್ಸತಿ ಕೂಡ ಬರಲ್ಲ ಅದು. ಅದೇ ಆ ಕಸವನ್ನೆಲ್ಲ ತಗೊಂಡೋಗಿ ಎಲ್ಲಿ ನೀವು ಡಂಪ್ ಮಾಡ್ತಾ ಇದ್ದೀರಿ? ಆ ಒಣ ಹಸಿ ಕಸವನ್ನ ಎಲ್ಲಿ ನೀವು ಗೊಬ್ಬರ ಮಾಡಿ ರೈತರಿಗೆ ಮಾರಾಟ ಮಾಡ್ತಾ ಇದ್ರಿ? ಯಾವ ಮಾರಾಟ ಮಾಡಿರೋ ದುಡ್ಡನ್ನ ಎಲ್ಲಿ ನೀವು ಖರ್ಚು ಮಾಡ್ತಾ ಇದ್ದೀರ ಅಂತ ನೀವು ಶ್ವೇತ ಪತ್ರವನ್ನು ಹೊರಡಿಸ್ಬೇಕಾಗ್ತದೆ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ. ಯಾಕಂದ್ರೆ ಇದು ಬರೀ ಆದೇಶಗಳು ಬರೀ ಪತ್ರದಲ್ಲಿರೋದಲ್ಲ, ಇದು ಕಾರ್ಯಗತ ಆಗ್ಬೇಕು. ಈ ಕಾರ್ಯಗತ ಯಾವತ್ತಾಗಲ್ಲೋ ಸಂಘಟನೆಗಳಂತೂ ಹೋರಾಟಕ್ಕೆ ಮುಂದಾಗ್ತದೆ ಅಂತೇಳಿ ನಾನು ಈ ಮೂಲಕ ತಮಗೆ ಮನವಿಯನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಮನವಿ ಪತ್ರವನ್ನ ಕೂಲಂಕುಷವಾಗಿ ತನಿಖೆ ಮಾಡಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ತಲುಪಿಸಬೇಕು. ಹದಿನೈದು ದಿನಗಳೊಳಗಡೆ ನಮಗೆ ತಾವು ಏನು ಕ್ರಮ ಕೈಗೊಂಡಿದ್ದೀರ ಅಂತ ಮಾಹಿತಿ ಕೊಡಬೇಕು. ತಾವೇನಾದ್ರೂ ಮಾಹಿತಿ ಕೊಡ್ಲಿಲ್ಲ ಮತ್ತು ಇದೇನು ತನಿಖೆ ಆಗ್ಲಿಲ್ಲ ಅಂತಂದ್ರೆ ನಾವಂತೂ ಅನಿರ್ದಿಷ್ಟಾವಧಿ ಧರಣಿ ತಾಲೂಕು ಪಂಚಾಯತ್ ಮುಂಭಾಗದಲ್ಲಿ ಹಮ್ಮಿಕೊಳ್ತೇವೆ ಅಂತ ನಾನು ಮನವಿ ಮಾಡ್ತೀನಿ.